ಮೊದಲನೆಯ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಐ ಸಿ ಸಿ ಮೇನ್ಸ್ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಇಂಡಿಯಾದ ತಂಡದ ನಾಯಕ ಯಾರು ಆಪ್ಷನ್ ಎ ವಿರಾಟ್ ಕೊಹ್ಲಿ ಆಪ್ಷನ್ ಬಿ ರೋಹಿತ್ ಶರ್ಮಾ ಆಪ್ಷನ್ ಸಿ ರಿಷಬ್ ಪಂತ್ ಆಪ್ಷನ್ ಡಿ ಹಾರ್ದಿಕ್ ಪಾಂಡ್ಯ ಸರಿಯಾದ ಉತ್ತರ ಆಪ್ಷನ್ ಬಿ ರೋಹಿತ್ ಶರ್ಮಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಫೈನಲ್ ಪಂದ್ಯದಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಯಾರು ಆಪ್ಷನ್ ಎ ಅಕ್ಷರ್ ಪಟೇಲ್ ಆಪ್ಷನ್ ಬಿ ವಿರಾಟ್ ಕೊಹ್ಲಿ ಆಪ್ಷನ್ ಸಿ ಶಿವಮ್ ದುಬೆ ಆಪ್ಷನ್ ಡಿ ರವೀಂದ್ರ ಜಡೇಜಾ ಸರಿಯಾದ ಉತ್ತರ ಆಪ್ಷನ್ ಬಿ ವಿರಾಟ್ ಕೊಹ್ಲಿ ಮೂರನೆಯ ಪ್ರಶ್ನೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಐ ಸಿ ಸಿ ಮೇನ್ಸ್ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಚಾಂಪಿಯನ್ ತಂಡ ಯಾವುದು ಆಪ್ಷನ್ ಎ ಇಂಡಿಯಾ ಆಪ್ಷನ್ ಬಿ ಇಂಗ್ಲೆಂಡ್ ಆಪ್ಷನ್ ಸಿ ಸೌತ್ ಆಫ್ರಿಕಾ ಆಪ್ಷನ್ ಡಿ ಆಸ್ಟ್ರೇಲಿಯಾ ಸರಿಯಾದ ಉತ್ತರ ಆಪ್ಷನ್ ಎ ಇಂಡಿಯಾ